Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ mirchi masala ಬಜ್ಜಿ. ತುಂಬ ಈಸಿಯಾಗಿ soda ಯೂಸ್ ಮಾಡ್ದೇ ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು, ಸ್ವಲ್ಪನೂ ಎಣ್ಣೆ ಕುಡ್ದಿರಲ್ಲ, ಅದು ತುಂಬಾ ಆಯಿಲ್ ಫ್ರೀ ಆಗಿರುತ್ತೆ. ಅದ್ರ ಜೊತೆ ಟೊಮೊಟೊ ಕೆಚಪ್, ಅದು ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗಂತೂ ತುಂಬಾ ಪರ್ಫೆಕ್ಟಾಗಿರುತ್ತೆ. ಟೀ ಟೈಮ್ ಸ್ನ್ಯಾಕ್ಸ್ ತುಂಬ ಸೂಪರಾಗಿರುತ್ತೆ. ಹೇಗೆ ಮಾಡೋದು ಅಂತ ಬನ್ನಿ ಹೇಳ್ತೀನಿ. ಅದಕ್ಕೆ ಒಂದು ಕಾಲು ಕೆ ಜಿಯಷ್ಟು ಬಜ್ಜಿ ಮೆಣಸಿನ್ಕಾಯಿನ ತಗೊಳ್ಳೋಣ ಖಾರದ್ದು. ನಂತರ ಒಂದೆರಡು ಸ್ಪೂನಷ್ಟು ಚಿರೋಟಿ ರವೆ, ಒಂದು ಇನ್ನೂರು ಗ್ರಾಮಷ್ಟು ಕಡಲೆ ಹಿಟ್ಟು, ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ಅಜ್ವಾನ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ರುಚಿಗೆ ತಕ್ಕಷ್ಟು ತಗೊಳ್ಳೋಣ. ನಂತರ ಕಡಲೆ ಹಿಟ್ಟನ್ನು ಜರಡಿ ಮಾಡ್ಕೊಂಬಿಡೋಣ. ಅದ್ರ ಜೊತೆಗೆ ಅಕ್ಕಿ ಹಿಟ್ಟು ಒಂದು ಸ್ಪೂನು. ಮೇಯ್ನ್ ಟಿಪ್ಸ್, ಇದಕ್ಕೆ ಎರಡು ಸ್ಪೂನಷ್ಟು ಚಿರೋಟಿ ರವೆ ಹಾಕ್ತೀವಲ್ಲ, ಅದೇ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನಂತರ ಒಂದು ಅರ್ಧ ಸ್ಪೂನಷ್ಟು ಅಜ್ವಾನನ ಕೈಯಲ್ಲಿ ಒಜ್ಜಿ ಹಾಕಿ, ಓಂ ಕಾಳು ಅಂತ ಹೇಳ್ತೀವಲ್ಲ ಅದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಂತರ ಒಂದು ಅರ್ಧ ಸ್ಪೂನಷ್ಟು ಇಂಗನ್ನು ಹಾಕಿ ಚೆನ್ನಾಗಿ ಬೀಟರಲ್ಲಿ ಮಿಕ್ಸ್ ಮಾಡ್ಕೊಂಬಿಡಿ. ಈ ಥರ ಈವನ್ನಾಗಿ ಎಲ್ಲದಕ್ಕೂ ಮಿಕ್ಸ್ ಆಗಂಗೆ. ನಾನು ಸೋಡಾ ಹಾಕ್ತೇನೆ. ಏನು ಮಾಡ್ತಾಯಿದ್ದೀನಿ ಅಂದರೆ, ಇದಕ್ಕೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಾಕಿದ್ರೆ ಸಾಕು. ನಿಮ್ಗೆ ಯಾವ ಸೋಡಾನೂ ಬೇಕಿಲ್ಲ, ಏನೂ ಬೇಕಿಲ್ಲ. ಸೋಡಾ ಇಲ್ಲದೇ ಬರ್ಜಿ ಈ ಥರ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ. ನಂತರ ನೀರು, ಈ ತಿಕ್ನೆಸ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಯೂಸ್ ಮಾಡಿ ಈ ಅದಕ್ಕೆ ಕಲಸಿ ಒಂದು ಹತ್ತು ನಿಮಿಷ ಇಡೋಣ. ನಂತರ ಮೆಣಸಿಕಾಯಿನ ಈ ಥರ ನಾನು ಅರ್ಧ ಹೋಳ ಕಟ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನೀವು ನಾಲ್ಕು ಹೋಳುಗಳಾಗೂ ಮಾಡ್ಕೋಬೋದು, ಪೂರ್ತಿ ತಿನ್ನೋಕ್ಕಾಗಲ್ಲ ಅಂದರೆ. ಇದೇ ಥರ ಎಲ್ಲ ಮೆಣಸಿನ್ಕಾಯಿನೂ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಹಾಗೆ ಇಡೋಣ. ನೋಡಿ, ಎರಡು ಹೋಳು ಮಾಡಿದ್ರೆ ಈ ಥರ ಇರುತ್ತೆ, ನಾಲ್ಕು ಹೋಳುಗಳು ಮಾಡಿದ್ರೆ ಈ ಥರ ಇರುತ್ತೆ. ನೀವು ಯಾವ ರೀತಿ ಬೇಕಾದರೂ ಮೆಣಸಿನ್ಕಾಯಿ ಬಜ್ಜಿನ ಮಾಡ್ಕೋಬೋದು. ನೋಡಿ, ಈ ರೀತಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಡಿ. ನಾನು ಹೇಳಿದ್ರೆ ಇದಕ್ಕೆ ಮೇಯ್ನ್ ಟಿಪ್ಸ್ ಅಂದರೆ ಸ್ವಲ್ಪ ರವೆ ಕಾಯಿಸಿದ ಎಣ್ಣೆ ಹಾಕಿದ್ರೆ ಸಾಕು, ನಿಮ್ಗೆ ಯಾವ ಸೋಡಾ ಯೂಸ್ ಮಾಡೋದು ಬೇಡ. ನಂತರ ಎಣ್ಣೆನ ಬಿಸಿ ಮಾಡೋಕ್ಕಿಡೋಣ ಸ್ಟವ್ ಮೇಲೆ. ಎಣ್ಣೆ ಬಿಸಿಯಾಗಿದೆಯಾ ಇಲ್ವಾ ಅಂತ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ ನೋಡಿ. ಈ ಥರ ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ ನೋಡಿ. ಎಣ್ಣೆ ಕಡಲೆ ಹಿಟ್ಟಿಗೆ, ಕಲಸಿರೋ ಕಡಲೆ ಹಿಟ್ಟಿಗೆ ಈ ಥರ ಬಜ್ಜಿ ಮೆಣಸಿನ್ಕಾಯಿನ ಅದ್ದಿ ನೋಡಿ, ಈ ಥರ ಒಂದೊಂದಾಗಿ ಎಣ್ಣೆ ಒಳಗಡೆ ಹಾಕಿ ಇದನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಸ್ವಲ್ಪ ಫ್ರೈ ಮಾಡಿ, ತುಂಬ ಜಾಸ್ತಿ ಉರಿ ಬೇಡ. ಇದೇ ಥರ ಎಲ್ಲ ಥರ ಎಲ್ಲ ಬಜ್ಜಿ ಮೆಣಸಿನ್ಕಾಯಿನೂ ಈ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಅದಕ್ಕೆ ಬಜ್ಜಿ ಮೆಣಸಿನ್ಕಾಯಿ ತೆಗೆದ್ರೆ ಸಾಕು. ಬಿಸಿ ಬಿಸಿಯಾದ ಬಜ್ಜಿ ಮೆಣಸಿನ್ಕಾಯಿ ರೆಡಿ ಆಯಿತು.
ನೋಡಿ, ಎಲ್ಲ ಬಜ್ಜಿ ಮೆಣಸಿನ್ಕಾಯಿನೂ ಅದೇ ಥರ ಫ್ರೈ ಮಾಡಿ ನೋಡಿ ಈಗ ಮೆಣಸಿನ್ಕಾಯಿ ಬಜ್ಜಿನ ಸರ್ವ್ ಮಾಡೋಕ್ಕೆ ರೆಡಿ ಆಯಿತು. ನಾನು ಇದಕ್ಕೆ ಸ್ವಲ್ಪ ಟೊಮೊಟೊ ಕೆಚಪ್ ಹಾಕ್ತಾಯಿದ್ದೀನಿ. ನೀವು ಇಲ್ಲಾಂದರೆ ಇದಕ್ಕೆ ಪುದೀನ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಮಸಾಲೆ ಹೇಗೆ ತುಂಬೋದು ಅಂತ ಹೇಳ್ಕೊಡ್ತೀನಿ. ಬಜ್ಜಿ ಬೇಯಿಸಿರೋದಕ್ಕೆ ಇದು ಅರ್ಧ ಹೋಳು ಹಿಂಗೆ ಮಾಡ್ಕೊಂಬಿಟ್ಟು ಅದರೊಳಗೆ ಸ್ವಲ್ಪ ನೀವು ಈರುಳ್ಳಿ, ಟೊಮ್ಯಾಟೊ, ಸಣ್ಣ ಕೆಚ್ಕೊಂಡ್ರಂಥ ಈರುಳ್ಳಿ, ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದ್ರ ಮೇಲೆ ಸ್ವಲ್ಪ ಕ್ಯಾರೆಟ್, ಸ್ವಲ್ಪ ಉಪ್ಪು ಹಾಕೊಂಬಿಟ್ರೆ ತುಂಬಾ ಟೇಸ್ಟ್ ಅದ್ಭುತವಾಗಿರುತ್ತೆ. ಹಾಗೂ ತಿನ್ಬೋದು, ಇಲ್ಲಾಂದರೆ ನೀವು ಬರೀ ಬಜ್ಜಿನೇ ಟೊಮೊಟೊ ಕೆಚಪ್ ಜೊತೆ ತಿನ್ಬೋದು. ಮಕ್ಕಳಿಗೆಲ್ಲ ಖಾರ ಅಂದರೆ ಟೊಮೊಟೊ ಕೆಚಪ್ ಜೊತೆ ಕೊಡ್ಬೋದು. ಬಿಸಿ ಬಿಸಿಯಾದ mirchi bajji tomato ketchup evening time snacks ready ಆಯಿತು. ನೋಡಿ, ತುಂಬಾ ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ಮೆಥಡಲ್ಲಿ ಒಂದು ಸಲ ಮಾಡಿ ನೋಡಿ. ಯಾರಿಗೆಲ್ಲ ಈ ಬಜ್ಜಿ ಮೆಣಸಿನ್ಕಾಯಿ ವೀಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.